ತುಂಬಾ ಖುಷಿ ಆಗ್ತಿತ್ತು.
ನಮಸ್ತೆ. ಹಿಂದಿನ ವ್ಲಾಗಲ್ಲಿ ನಾನು ಪ್ರತಿಮಾಳ ಮದುವೆಯ ಅರಿಶಿಣದ ಶಾಸ್ತ್ರ ಹಾಗೆ ಅಕ್ಷತೆ ಕಲಿಸಿದ್ದು ಅಂತ ಒಂದು ವ್ಲಾಗನ್ನು ಪೋಸ್ಟ್ ಮಾಡಿದ್ದೀನಿ. ಅದಾದಮೇಲೆ ನಾಂದಿ ಶಾಸ್ತ್ರದ ವ್ಲಾಗನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅವರೆಲ್ಲ ದಯವಿಟ್ಟು ನಾನು ಐ ಕಾರ್ಡಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿಕೊಂಡು ನಂತರ ಈ ಒಂದು ವಿಡಿಯೋವನ್ನು ನೋಡಿ. ಇದು ಮದುವೆ ದಿವಸದ ವ್ಲಾಗ್ ಆಗಿರುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ನಾವು ಶುರು ಮಾಡೋಣ. ಇದು ಮದುವೆ ದಿನದ vlog ಆಗಿರುತ್ತೆ. ಆ ದಿವಸ ನಾವೆಲ್ಲ ಮೂರುವರೆಗೆ ಎದ್ದಿದ್ವಿ. ಮೂರುವರೆಗೆ ಎದ್ಬಿಟ್ಟು ಕೆಳಗಡೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ನಮ್ಮ ಪಾಡಿಗೆ ನಾವು ರೆಡಿಯಾಗಿದ್ವಿ. ಆ್ಯಕ್ಚುಲಿ ಆ ದಿವಸ ಬಾತ್ರೂಮ್ ಎಲ್ಲ ಫುಲ್ ಕ್ರೌಡ್ ಇರುತ್ತಲ್ವ, ಸೊ ಎಲ್ಲಿ ಜಾಗ ಇದೆ ಅಲ್ಲಿ ನೋಡಿ ದಿಢೀರಂತ ರೆಡಿ ಹಾಕ್ಕೊಂಡು ಬಂದಿದ್ವಿ. ಹಾಗೆ ಪಾರ್ಲರ್ ಅವರು ಕೂಡ ಬಂದು ಪ್ರತಿಮನ್ನ ರೆಡಿ ಮಾಡ್ತಾಯಿದ್ರು. ಅವರೆಲ್ಲ ಕೆಳಗಡೆ ರೆಡಿ ಆಗ್ತಾಯಿದ್ರೆ ನಾವೆಲ್ಲ ಇಲ್ಲಿ ಮೇಲ್ಗಡೆ ನಮ್ಮ ಪಾಡಿಗೆ ನಾವು ರೆಡಿ ಆಗ್ತಾಯಿದ್ವಿ. ಯಾಕಂದರೆ ನಮ್ಮ ಲಗೇಜು ಮತ್ತು ಮಕ್ಕಳು ಮಲಗಿದ್ರು, ಸೊ ಎಲ್ಲವೂ ನಮಗೆ ಮೇಲ್ಗಡೆ ವ್ಯವಸ್ಥೆ ಆಗಿರೋದ್ರಿಂದ ನಾವಿಲ್ಲಿ ಬಂದು ನಮ್ಮ ಪಾಡಿಗೆ ರೆಡಿ ಆದ್ವಿ. ಹಾಗೆ ನನ್ನ ತಂಗಿ ಕೂಡ ರೆಡಿ ಆದ್ಲು, ಹಾಗೆ ಅಮ್ಮ ಕೂಡ ನೆಕ್ಸ್ಟು ರೆಡಿ ಆಗ್ತಾಯಿದ್ರು. ನಾವೆಲ್ಲ ಈ ಥರ ಸಿಂಪಲ್ಲಾಗಿ ನಮಗೆ ಹೇಗೆ ಬೇಕೋ ಆ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇದಿಷ್ಟು ನಮ್ಮ ತಯಾರಿಗಳು. ಇದಾದಮೇಲೆ ಅಂಬಿಕತೆ ಕೂಡ ಬಂದಿದ್ದರು, ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿದ್ನಲ್ಲ.
ಟೈಮ್ ಇವಾಗ ಐದು ಐವತ್ನಾಲ್ಕು ಆಗ್ತಾ ಇದೆ. ದಿಬ್ಬಣದ ವಾಹನ ಬಂದಿದೆ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ಆ, ವಧು ಕೂಡ ರೆಡಿ ಇದ್ದಾಳಂತೆ. ಸೊ ನಾವು ಕೂಡ ರೆಡಿ ಆದ್ವಿ ಈ ತರ ಸಿಂಪಲ್ ಆಗಿ. ಈಗ ನಾವು ಹೋಗೋದು ಹೋಗ್ತಾ ಇದೀವಿ ಸಿದ್ದಾಪುರದ ಇಟ್ಟಿಗೆ ದೇವಸ್ಥಾನದಲ್ಲಿ, ಅಲ್ಲೇ ಇರುವಂತ ಕಲ್ಯಾಣ ಮಂಟಪದಲ್ಲಿ ಮದ್ವೆ. ಬನ್ನಿ, ಮದ್ವೆ ಎಲ್ಲ ಹೇಗ್ ನಡೆಯುತ್ತೆ ಎಲ್ಲವನ್ನ ನೋಡ್ತಾ ಹೋಗೋಣ. ಹಾಗೆ ಮಕ್ಕಳು ನೋಡಿ, ಅವರನ್ನ ಹಿಂಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅವರು ಪಾಪ ಹೇಳಕ್ಕೆ ರೆಡಿ ಇರ್ಲಿಲ್ಲ. ನೋಡಿ ಇವರು ಪಾಪ ಅವರು ಬೆಳಗ ಮುಂಚೆ ಎದ್ಕೊಂಡು ಅವರು ಕಷ್ಟಪಡ್ತಿದ್ದಾರೆ. ಅವ್ರಿಗೆ ಅಲ್ಲಿ ಹೋಗೇನೆ ನಾವು ರೆಡಿ ಮಾಡೋಣ, ಹೇಗೂ ಟೈಮ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಹಂಗಾಗಿ ಅವ್ರನ್ನ ಹಂಗೆ ಕರ್ಕೊಂಡು ಹೋಗೋದಷ್ಟೇ, ನಾವು ಮಾತ್ರ ರೆಡಿ ಆಗಿದ್ದೀವಿ.
ಈಗ ಹೊರಗೆ ಬಂದು ನಾನು ನೋಡ್ತಾ ಇದ್ರೆ ಎಲ್ಲ ವೆಹಿಕಲ್ಸ್ ಎಲ್ಲ ಬಂದು ರೆಡಿ ವೆಯ್ಟಿಂಗಲ್ಲಿದ್ವು. ಹಾಗೆ ಇದು ಪ್ರತಿಮನ ಕರ್ಕೊಂಡು ಹೋಗುವಂಥ ಕಾರು, ಮತ್ತು ಕೆಳಗಡೆ ಹೋಗಿ ಯಾರೆಲ್ಲ ಹೇಗೆ ಹೇಗೆ ರೆಡಿ ಆಗಿದ್ದಾರೆ ನೋಡುವಂಥ ಒಂದು ಕ್ಯೂರಿಯಾಸಿಟಿ ಕೂಡ ಇತ್ತು. ಪ್ರತಿಮನ ನೋಡಿ ಫೈನಲ್ ಆಗಿ ಈ ಥರ ರೆಡಿ ಮಾಡಿ ಬಿಟ್ಟಿದ್ದಾರೆ. ಇದು just out of the makeup room ಅಂತ ಹೇಳ್ಬೋದು. ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪನ್ನು ತೊಗೊಂಡಿದ್ದೀನಿ.
ಹಾಗೆ ಮದುಮಗಳ ಜೊತೆ ನಾವುಗಳು ಕೂಡ ಒಂದು ಸೆಲ್ಫಿಯನ್ನು ತಗೊಂಡ್ವಿ.
ಹೇಗೆ ಅನಿಸ್ತಿದೆ ನಿಮ್ಗೆ ಅಭಿಪ್ರಾಯ ಈ ಕ್ಷಣದಲ್ಲಿ?
ಹೇಳಿ ಮೇಡಮ್. ತುಂಬಾ ಖುಷಿ ಆಗ್ತಿತ್ತು, ಫುಲ್ ಭಯ ಆಗ್ತಿತ್ತು.
How you feeling? Full waiting ಆದಿಗೋಸ್ಕರ. ಚೆನ್ನಾಗಿ ಕಾಣ್
ಹಾಗೆ ನೋಡಿ ಅಜ್ಜಿ ಕೂಡ ಎಷ್ಟು ಚೆನ್ನಾಗಿ ರೆಡಿಯಾಗಿ ನಗ್ನಗ್ತಾ ಕೂತ್ಕೊಂಡಿದ್ದಾರೆ. ಅವ್ರ ಜೊತೆ ಕೂಡ ಒಂದು ವಿಡಿಯೋ ಮಾಡ್ಕೊಂಡೆ. ಹಾಗೆ ಅಮ್ಮ ಕೂಡ ನಂದು ನನ್ನಮ್ಮಂದು ಒಂದು ಫೋಟೋ ತೆಕ್ಕೊಡು ಅಂತ ಹೇಳ್ತಾಯಿದ್ರು. ಅಲ್ಲಿದ್ದವ್ರು ಎಲ್ಲರದ್ದು ಜೊತೆಗೂ ನಾನು ಫೋಟೋ ವಿಡಿಯೋವನ್ನು ತೆಕ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದೆ.
ಆದಿಂದ ಹಾಗೆ ಹಳ್ಳದಲ್ಲಿಪ್ಪ, ಹೀಗೆ ಗ್ರಾಮದಲ್ಲಿಪ್ಪ, ಯಾವಾಗಲೂ ಬಪ್ಪ ಮಧುವೇಗೋ ಮಧುಂಜಾಲಿಗೆ ನೀನಾಗಿ.
ಹಾಯ್.
ರೂಪಿಣೆ ಸ್ವಾನಂದಾಮೃತ ದತ್ತಾಯ ಶ್ರೀಧರಾಯ ನಮೋ ನಮಃ. ಗುರುಗಣಪತಿಭ್ಯಾಂ ನಮಃ. ಮಾಂಗಲ್ಯ.
ಈಗ ಪ್ರತಿಮಾ ಎಲ್ಲ ಹಿರಿಯರಿಗೂ ನಮಸ್ಕಾರ ಮಾಡಿ ಇನ್ನೇನು ಮನೆಯಿಂದ ಹೊರಡ್ತಾರೆ. ಸೊ ಎಲ್ಲರ ಆಶೀರ್ವಾದವನ್ನು ತಗೊಂಡಿದ್ದಾಯಿತು. ಹಾಗೆ ನಾವು ಕೂಡ ಇವಾಗ ಹೊರಗಡೆ ಹೊರಟ್ವಿ. ವೆಹಿಕಲನ್ನು ಹತ್ಕೊಂಡು ಕೂತ್ಕೊಳ್ಳೋಣ ಅಂಥೇಳಿ. ಅಷ್ಟೊತ್ತಿಗೆ ಮಕ್ಕಳು ಕೂಡ ಎದ್ದು ಬಂದಿದ್ರು. ಆದರೂ ಕೂಡ ನೋಡಿ ನನ್ನ ಮಗಳ ಮುಖ ಅಂತೂ ಆಲ್ಮೋಸ್ಟ್ ನಿದ್ರೆನೇ ಬರ್ತಾ ಇದೆ ಅವಳಿಗೆ, ನಿದ್ರೆ ಮಾಡಿಕೊಂಡೇ ಬಂದಳು. ಸೊ ನನ್ನ ತಂಗಿ ಮಗಳು ಕೂಡ ಅಷ್ಟೇ, ಇವಾಗ ಫ್ರೆಶ್ ಅಪ್ ಆದಂಗೆ ಕಾಣ್ತಾರೆ, ಬಟ್ ಸ್ಟಿಲ್ ಅವ್ರು ನಿದ್ದೆ ಮೂಡಲ್ಲೇ ಇದ್ದಾರೆ. ಜ ಹಾಗೆ ಇಲ್ಲಿ ದಾರಿ ಉದ್ದಕ್ಕೂ ದೇವಸ್ಥಾನಗಳು, ಚಿಕ್ಕ ಚಿಕ್ಕ ಗುಡಿಗಳೇನಿರುತ್ತೆ ಅಲ್ಲೆಲ್ಲ ಹಣ್ಕಾಯಿ ಮಾಡ್ತಾ ಮುಂದೆ ಸಾಗ್ತಾ ಇದ್ದೀವಿ. ತಾಳಗುಪ್ಪದಿಂದ ಇಟ್ಟಿಗೆ ದೇವಸ್ಥಾನಕ್ಕೆ ಸುಮಾರು ಒಂದು ನಲವತ್ತೈದು ನಿಮಿಷದ ರೈಡ್ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆರಾಮಾಗಿ ಇವಾಗ ಹೋಗ್ತಾ ಇದ್ದೀವಿ. ಇನ್ನೇನು ಹೋಗಿ ತಲುಪಬೇಕು, ಅಲ್ಲಿ ಹೋಗಿನೇ ಎಲ್ರಿಗೂ ತಿಂಡಿ ವ್ಯವಸ್ಥೆ ಕೂಡ ಇತ್ತು. ಹಾಗಾಗಿ ಇನ್ನೇನು ಹೋಗ್ತಾ ಇದ್ದೀವಿ. ಹಾಗೆ ಇಟ್ಟಿಗೆ ದೇವಸ್ಥಾನವನ್ನು ನಾನು ಚಿಕ್ಕವಳಿದ್ದಾಗ ಯಾವಾಗಲೂ ನೋಡಿದ್ದೆ, ಅಷ್ಟರ ಮೇಲೆ ನೋಡಿದ ನೆನಪೇ ಇಲ್ಲ. ಇವಾಗ ತುಂಬ ಚೇಂಜಸ್ ಆಗಿದೆ. ಹಾಗೆ ಕಲ್ಯಾಣ ಮಂಟಪನೂ ಕೂಡ ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಹಾಗೆ ನಾವು ಹೋಗಿ ತಲುಪಿದ್ದಾಯಿತು. ಹಾಗೆ ಮತ್ತೊಮ್ಮೆ ಇಲ್ಲಿ ಮಧುವಂತಿಯನ್ನು ಮಾತಾಡಿಸಿ ಅವರು ಕೂಡ ಫೋಟೋಗ್ರಾಫರ್ಸ್ ಹತ್ರ ಎಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಹಾಗೆ ನಾವು ಕೂಡ ನಮ್ಮ ಮೊಬೈಲಲ್ಲಿ ಅಲ್ಲಲ್ಲೇ ಒಂದೊಂದು ಕ್ಲಿಪ್ಸನ್ನು ತೆಕ್ಕೊಂಡ್ವಿ.
ಏಳು ಇಪ್ಪತ್ನಾಲ್ಕು ಇಟ್ಟಿಗೆ ದೇವಸ್ಥಾನಕ್ಕೆ ಬಂದು ತಲುಪಿದಾಯ್ತು.
ಇಲ್ಲಿಗೆ ಬಂದ ತಕ್ಷಣವೇ ಫಸ್ಟ್ ನಾವು ಮಾಡಿದಂಥ ಕೆಲಸ ಮಕ್ಕಳಿಗೆ ಡ್ರೆಸ್ಸನ್ನು ಹಾಕಿ ಅವರನ್ನು ಒಂಚೂರು ರೆಡಿ ಮಾಡಿಸಿ ಬಿಟ್ಟಿದ್ದು. ಇದಾದಮೇಲೆ ಇವಾಗ ತಿಂಡಿಗೆ ಹೊರಟ್ವಿ. ತಿಂಡಿಗೆ ಇಡ್ಲಿ ಚಟ್ನಿ ಇತ್ತು, ಹಾಗೆ ಶಿರಾ ಇತ್ತು, ಕಾಫಿ ಟೀ ಎಲ್ಲವೂ ಇತ್ತು. ಎಲ್ಲವನ್ನು ತಿಂತಾ ಇದ್ದಾರೆ ಎಲ್ಲರೂ. ಹಾಗೆ ನೀವಿಲ್ಲಿ ಮದುಮಗನ್ನ ಕೂಡ ನೋಡಬಹುದು. ಗಂಡಿನ ಕಡೆಯವರೆಲ್ಲ ಆಲ್ರೆಡಿ ಬಂದಾಗಿತ್ತು, ಎಲ್ಲರೂ ಕೂಡ ತಿಂಡಿಯನ್ನು ತಿಂತಾ ಇದ್ದಾರೆ. ಹಾಗೆ ಇಲ್ಲಿ ಅಂಬಿಕತ್ತೆ ಮತ್ತು ಅತ್ತೆ ಒಟ್ಟಿಗೆ ಕೂತ್ಕೊಂಡು ಏನೇನೋ ಮಾತಾಡ್ತಾ ಇದ್ರು. ಹಾಗೆ ಅಮ್ಮ ಕೂಡ ಬಂದು ಸೇರಿಕೊಂಡ್ರು. ಎಲ್ಲರೂ ಫೋಟೋ ತೆಗಿ ಫೋಟೋ ತೆಗಿ ಹೇಳೋದು ಒಂದೇ, ಎಲ್ರಿಗೂ ಫೋಟೋ ತೆಗೆಸ್ಕೊಳ್ಳೋ ಒಂದು ಇಂಟ್ರೆಸ್ಟು ಈ ಟೈಮಲ್ಲಿ. ಯಾಕಂದರೆ ಚೆನ್ನಾಗಿ ರೆಡಿಯಾಗಿರ್ತೀವಲ್ಲ, ಮನೇಲಿ ಹೇಗೇಗೋ ಇರಬೇಕಾದ್ರೆ ಫೋಟೋ ತೆಗಿಯೋದಕ್ಕೂ ಚೆನ್ನಾಗಿ ನಾವು ಒಂದು ರೆಡಿ ಆದಾಗ ತೆಗೆಸ್ಕೊಳ್ಳೋದಕ್ಕೂ ಒಂಥರ ಖುಷಿ ಇರುತ್ತೆ, ಡಿಫ್ರೆನ್ಸ್ ಇರುತ್ತೆ ಅಲ್ವಾ. ಹಾಗಾಗಿ ಹಾಗೆ ತಿಂಡಿ ಎಲ್ಲ ತಿಂದ್ಕೊಂಡು ಬಂದಿದ್ದಾಯಿತು. ಹಾಗೆ ಇಲ್ಲಿ ಸ್ಟೇಜನ್ನು ಈ ಪ್ರಕಾರವಾಗಿ ರೆಡಿ ಮಾಡಿದ್ದಾರೆ ನೋಡಿ, ಹಾಗೆ ನೋಡ್ತಾ ಹೋಗಿ. ಇನ್ನೇನು ಎದುರುಗೊಳ್ಳುವಂಥ ಶಾಸ್ತ್ರ ಶುರು ಆಗಬೇಕು. ಹಾಗೆ ಅಮ್ಮ ಕೂಡ ನೋಡಿ ಆಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಇದಾದಮೇಲೆ ಮನೆ ದೇವರ ಹೇಳಿಕೆಗೆ ಇಲ್ಲಿ ಒಂದು ಚಿಕ್ಕ ದೇವರನ್ನು ಇಟ್ಕೊಂಡು ಇದಕ್ಕೇನೆ ನಮಸ್ಕಾರ ಮಾಡಿ ನಂತರ ಎದುರುಗೊಳ್ಳೋ ಶಾಸ್ತ್ರಕ್ಕೆ ಮುಂದುವರಿತಾರೆ. ಹಾಗೆ ಅಜ್ಜಿ ಕಾಣಿಸಿದ್ರು ಮತ್ತು ಅಜ್ಜಿಯ ತಂಗಿಯವರು, ಸೊ ಅವರು ಕೂಡ ನಿಮಗೆ ಇಲ್ಲಿ ಕಾಣಿಸಿದ್ದಾರೆ. ಎಲ್ಲರೂ ಇವಾಗ ಎದುರುಗೊಳ್ಬೇಕು. ಅಂದರೆ ಗಂಡಿನ ಕಡೆಯವರೆಲ್ಲ ಒಂದು ಕಡೆ ಬರ್ತಾರೆ, ಆವಾಗ ಹೆಣ್ಣಿನ ಕಡೆಯವರೆಲ್ಲ ಸೇರಿ ಅವರನ್ನು ಎದುರುಗೊಳ್ಳುವಂಥ ಒಂದು ಶಾಸ್ತ್ರ ನಡೆಯುತ್ತೆ. ಹಾಗೆ ಇಲ್ಲಿ ಸೈಕಲ್ ಗ್ಯಾಪಲ್ಲಿ ನಮ್ಮ ಮಕ್ಕಳ ಫೋಟೋಸನ್ನು ಕೂಡ ತೆಕ್ಕೊಂಡ್ವಿ. ಯಾಕಂದರೆ ಇದಾದಮೇಲೆ ಅವರು ನೆಕ್ಸ್ಟು ನಮ್ಮ ಕೈಗೆ ಸಿಗೋದಿಲ್ಲ ಅಥವಾ ನಾವು ಬ್ಯುಸಿ ಆಗ್ತೀವಿ. ಹಾಗೆ ಇವರು ಪೂರ್ಣಿಮಾ ಹಿಂದಿನ ವೀಡಿಯೋಸಲ್ಲೆಲ್ಲ ನೋಡಿದ್ರಲ್ವ, ಬಿತ್ತಕ್ಕಿ ಬಟ್ಲನ್ನು ಹಿಡ್ಕೊಳ್ಳುವಂಥ ಮೇಯ್ನ್ ನೆಂಟ್ಲಿ ಇವರೇನೆ. ಇವರಾದಮೇಲೆ ನನ್ನಮ್ಮ ಬರ್ತಾರೆ. ಸೊ ಅವರೆಲ್ಲರೂ ಕೂಡ ಮುಂದೆ ಮುಂದೆ ಹೋಗಿ ಅಂತ ಕಳಿಸಿದಾಯಿತು. ನಾವು ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟ್ಗೆ ನಾವೇನು ಮಾಡಿದ್ವಿ, ಇದು ಇಟ್ಟಿಗೆ ದೇವಸ್ಥಾನ ಅಲ್ವಾ, ಹಾಗಾಗಿ ಫಸ್ಟು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ದೇವಸ್ಥಾನದ ಒಳಗೆ ಬಂದು ದೇವರಿಗೆ ನಮಸ್ಕಾರ ಮಾಡಿ ನಂತರ ಅಲ್ಲಿ ಎದುರುಗೊಳ್ಳುವುದಕ್ಕೆ ಹೋಗುವಂಥದ್ದು. ಸೊ ಇಲ್ಲಿ ಅತ್ತೆ ಮಾವ ಮತ್ತು ನನ್ನಮ್ಮ ಪೂರ್ಣಿಮಾ ಎಲ್ಲರೂ ನಾವಿಲ್ಲಿ ದೇವರು ಮುಂದೆ ಬಂದು ದೇವರಿಗೆ ಒಂದು ನಮಸ್ಕಾರ ಮಾಡಿ ನಂತರ ಈಗ ಎದುರುಗೊಳ್ಳುವಂಥ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ಹುಡುಗನ ಕಡೆಯವರು ಮತ್ತು ಹುಡುಗಿ ಕಡೆಯವರು ಎದುರು ಬದುರಾಗಿ ನಿಂತು ಅವರನ್ನು ಸ್ವಾಗತ ಮಾಡೋದು, ಎದುರುಗೊಳ್ಳುವಂಥ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ನೋಡ್ತಾ ಹೋಗಿ.
ನಮಸ್ಕಾರವೇ ಎಲ್ಲವೂ ಕೂಡ ಶ್ರೇಷ್ಠ ಅಂತ ಹೇಳ್ತದೆ. ಹಾಗಾಗಿ ನಾವು ಅತ್ಯಂತ ಪ್ರೀತಿಪೂರ್ವಕವಾದಂತಹ, ಅತ್ಯಂತ ಗೌರವಪೂರ್ವಕವಾದಂತಹ, ಅತ್ಯಂತ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ನಿಮಗೆ ಕೋರ್ತಾ ಇದ್ದೇವೆ. ತಾವು ಅದನ್ನು ಸ್ವೀಕಾರವನ್ನು ಮಾಡಿ ಮುಂದಿನ ವಿವಾಹದ ಕಾರ್ಯಕ್ರಮಕ್ಕೆ ತಮ್ಮ ಸಲಹೆ ಮತ್ತು ಸಹಕಾರವನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಾವು ಕಾರಣೀಭೂತರಾಗಬೇಕು. ನಮ್ಮ ಎಲ್ಲ ಬಗೆಯ ಉಪಚಾರವನ್ನು ಸ್ವೀಕಾರ ಮಾಡಬೇಕು ಅಂತ ಸಭಾ ವಂದನೆಯನ್ನ ಸನಿಹಿತಾಗಿ ಅರ್ಪಿಸ್ತೇವೆ. ಲಕ್ಷ್ಮೀ ನಮಸ್ಕಾರ. ಓಂ ಸಭಾಸದೇಭ್ಯೋ ನಮಃ, ಮಹಾಜನೇಭ್ಯೋ ನಮಃ, ಗಂಧಾದಿ ಸಕಲಾರಾಧನೈಃ ಸುವರ್ಜಿತಂ ನಮಸ್ತು.
ಹಾಗೆ ಇಲ್ಲಿ ಸಭಾ ಪೂಜೆ ನಡೀತಾ ಇದೆ. ಅದನ್ನು ಮಾಡೋದಕ್ಕೋಸ್ಕರ ಇಲ್ಲಿ ನನ್ನಮ್ಮ ಮತ್ತು ಪೂರ್ಣಿಮಾ ಹಾಗೆ ಗಾಯತ್ರಕ್ಕ ಮತ್ತು ಸಾತ್ವಿಕ ಇವರು ನಾಲ್ಕು ಜನನು ಇಬ್ಬಿಬ್ಬರು ಒಂದೊಂದು ಕಡೆ ಒಂದು ತಮಗೆ ಇಲ್ಲಿ ನೀರಿಟ್ಬಿಟ್ಟು ಎಲ್ಲರೂ ಆರಾಮಾಗಿ ಬಂದಿದ್ದೀರಾ, ಸೊ ಎಲ್ಲರೂ ಆರಾಮ್ ತಾನೆ ಅಂತ ಹೇಳಿ ಮಾತಾಡಿಸಿ ಅವರಿಗೊಂದು ನಮಸ್ಕಾರವನ್ನು ಮಾಡ್ತಾರೆ. ಸೊ ಈಗ ಸಭಾ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಇಲ್ಲಿ ಪ್ರತಿಮನಿಗೆ ಫೈನಲ್ ಟಚಪ್ಪನ್ನು ಕೊಡ್ತಾ ಇದ್ದಾರೆ. ಅಂದರೆ ಮೇಲ್ವಸ್ತ್ರವನ್ನು ನಮ್ಮ ಕಡೆ ಶಾಸ್ತ್ರ ಇದೆ, ಈ ಥರ ಮದುವಂಟಿಗೆ ಹಚ್ಚಿಬಿಟ್ಟು ಆಮೇಲೆ ಮಂಟಪಕ್ಕೆ ಕರ್ಕೊಂಡು ಹೋಗುವಂಥದ್ದು. ಸೊ ಅದನ್ನು ಮಾಡಿ ನಂತರ ಇವಾಗ ಇಲ್ಲಿ ಸಭಾ ಪೂಜೆಗೆ ಕರ್ಕೊಂಡು ಬಂದಿದ್ದಾಯಿತು.
ಹಾಗೆ ಇಲ್ಲಿ ಮದುವಂಟಿ ಅಥವಾ ಪ್ರತಿಮಾ ಕಾಣಿಸ್ಬಾರ್ದು ಅಂತೇಳಿ ಹುಡುಗನ ಕಡೆಯವರು ಹುಡುಗನ್ನ ಈ ರೀತಿಯಾಗಿ ಕವರಪ್ ಮಾಡ್ಕೊಂಡಿದ್ರು. ಇದಾದಮೇಲೆ ನಾನು ನನ್ನ ಮಗಳಿಗೆ ಏನಾದರೂ ಹೇರ್ ಸ್ಟೈಲನ್ನು ಮಾಡೋಣ ಅಂತ ಒಳಗೆ ಬಂದೆ. ಸೊ ಇವಾಗ ಅವರಿಗೆ ಉದ್ದ ಜಡೆ ಬೇಕು ಅಂತ ತುಂಬ ದಿನಗಳಿಂದ ಅವರು ಹೇಳ್ತಾ ಇದ್ದರು. ಹಾಗಾಗಿ ನಾವು ತಯಾರಿಯನ್ನೆಲ್ಲ ಮಾಡ್ಕೊಂಡಿದ್ವಿ. ಬಟ್ ಅದಕ್ಕೊಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗುತ್ತಲ್ವ ರೆಡಿ ಮಾಡೋಕ್ಕೆ, ಹಾಗಾಗಿ ಅದನ್ನು ಲಾಸ್ಟಲ್ಲಿ ಇಟ್ಕೊಂಡಿದ್ವಿ. ಟೈಮ್ ಆದರೆ ಮಾಡೋಣ, ಇಲ್ಲದೇ ಇದ್ದರೆ ಇಲ್ಲ ಅಂಥೇಳಿ. ಸೊ ಇವಾಗ ಅಲ್ಲಿ ಶಾಸ್ತ್ರಗಳೆಲ್ಲ ನಡಿಬೇಕಾದ್ರೆ ನಾವು ಫ್ರೀ ತಾನೆ, ಹಾಗಾಗಿ ಇಲ್ಲಿ ಬಂದು ನಾವು ರೆಡಿ ಮಾಡ್ತಾ ಇದ್ದೀವಿ ಮಕ್ಕಳಿಗೆ.
ಸಮು ಅವರು ತುಂಬಾ ಸೀರಿಯಸ್ ಆಗಿ ಕುತ್ಕೊಂಡು ಹಾ ಹಂಗೆ ಎಂತಾರು ಒಂದು ಬೇಕು, ಇಲ್ದರೆ ಬೋಳ ಬೋಳ ಅನಿಸ್ತಾ.
ಅಂತೂ ಆರಾಮಾಗಿ ಮಕ್ಕಳಿಗೆ ಉದ್ದ ಜಡೆಯನ್ನು ಹಾಕಿದ್ದಾಯಿತು. ಅವರು ಫಸ್ಟ್ ಡೇಯಿಂದನೇ ಮದುವೆ ಅಂತ ಹೇಳ್ದಾಗಿಂದನೂ ನಮ್ಗೆ ಉದ್ದ ಜಡೆ ಬೇಕು ಅಂತ ಹೇಳಿದರು. ಹಾಗೆ ಇಲ್ಲಿ ಪ್ರತಿಮನಿಗೆ ಬಾಸಿಂಗವನ್ನು ಕಟ್ತಾ ಇದ್ದಾರೆ. ಬಾಸಿಂಗವನ್ನು ಕಟ್ಬಿಟ್ಟು ನಂತರ ಸೋದರ ಮಾವ ಅವಳನ್ನು ಈ ರೀತಿಯಾಗಿ ಎತ್ಕೊಂಡೇನೆ ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗೋದು. ಇದು ಕೂಡ ನಮ್ಮ ಹವ್ಯಕರಲ್ಲಿ ಇರುವಂಥ ಮೇನ್ ಶಾಸ್ತ್ರ. ಸೊ ಈ ಥರ ಸೋದರ ಮಾವ ಆದವನು ನೀಟಾಗಿ ಎತ್ಕೊಂಡು ಹೋಗಿ ಮಂಟಪಕ್ಕೆ ಬಿಟ್ಟು ಬರ್ತಾರೆ.
ಇಮಾಂ ಕನ್ಯಾಂ ಭಾರ್ಯಾತ್ವಾಯ ವೃಣೀಮಹೇ.
ಚತುಶಾಖಾ ಸೂತ್ರಾನ್ವಿತವಾದಿಷ್ಠಮೈತ್ರಾವರುಣಕೌಂಡಿನ್ಯೇ ಚತ್ರಯಾರುಷೇ ಪ್ರವರಾನ್ವಿತವಾಸಿಷ್ಠಗೋತ್ರೋದ್ಭವಾಯ ರುದ್ರಾಯ ಶರ್ವಣ ಪ್ರಪೌತ್ರಾಯ ಲಕ್ಷ್ಮೀನಾರಾಯಣ ವರೋ ವಿಘ್ನವಿದೂರಕಾರೇ ನಿರ್ವಿಘ್ನಕಾರ್ಯೇಷು ಫಲಪ್ರಸಿದ್ಧಃ ವಿಘ್ನೇಶ್ವರೋ ನಾಮ ಸುರೇಶಾನ
ಅವ್ರನ್ನೇ ರೆಕಾರ್ಡ್ ಮಾಡಿ.
ಸದಾ ಮಂಗಲಂ ಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ಸರ್ವೇಷು ಕಾರ್ಯೇಷು ಕಿಲಾರ್ಥಸಿದ್ಧಿರ್ವಾಗೀಶ್ವರಿ ಸತ್ಯವತಿ ಚ ದುರ್ಗಾ ಸರಸ್ವತಿ ನಾಮ ವಿಧಾತೃಪತ್ನಿ ವಧೂವರಾಭ್ಯಾಂ ಭವಂತು. ಮುಹೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ಸಪ್ತದ್ವೀಪಕುಲಾಚಲೇಂದ್ರ ಜಲದೌ ಸಾಮ್ಯಂ ಚ ಸಂಘಾತಭೋ ಭಾಮಾವಾನಿ ಫಣೀಂದ್ರ ಮಂಡಲಧರೋ ಮನ್ ಭವತಃ ಪ್ರಜಾಶಕ್ತಿರ್ಗಚ್ಚತೆ. ಓಂ
ವರುಣಾಪತಯೇ ವರುಣಾಪತಯೇ.
ದೇವತೋ ದೇವಕಾಮಾಸೋ ಭವತ್ತು ಮದೇ ಸರ್ವಗೋ.
ಬಳುವರಿ ಅಂಥೇಳಿ ಒಂದಷ್ಟು ಐಟಮ್ಸನ್ನು ನಮ್ಮ ಕಡೆಯಿಂದ ಕೊಡ್ತೀವಿ. ಅದರಲ್ಲಿ ಮೇಯ್ನ್ಲಿ ಅರಿಶಿನ ಕುಂಕುಮ ಮತ್ತು ಅಡುಗೆಗೆ ಬೇಕಾದಂಥ ಕೆಲವೊಂದು ಪಾತ್ರೆಗಳು, ಹಣ್ಣು, ಕಾಯಿ, ಕೊಬ್ಬರಿ, ತರಕಾರಿ ಮತ್ತು ಯಾವುದಾದ್ರೂ ಒಂದು ದೇವತಾ ಮೂರ್ತಿ ಇರ್ಬೋದು, ಹಾಗೆ ಜಮಖಾನ, ಹೂವಿನ ಗಿಡ ಮತ್ತು ತೆಂಗಿನ ಗಿಡ ಇದಿಷ್ಟನ್ನೆಲ್ಲ ಕೊಡ್ತಾ ಇದ್ದೀವಿ. ಸೊ ಇದು ಕೂಡ ಪ್ರತಿ ಸರಿನೂ ಬಳುವರಿಗೆ ಕೊಡುವಂಥದ್ದು. ನಾವು ಒಂದು ರೌಂಡು ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಒಂಥರ ಕಪ್ಪು ಕಲ್ಲಿನ ರೀತಿಯಾಗಿ ಇರುವಂಥ ದೇವಸ್ಥಾನ, ತುಂಬ ಹಳೆ ಕಾಲದ್ದು ಅಂತ ಅಂದ್ಕೊಳ್ತೀನಿ. ಇಟ್ಟಿಗೆ ದೇವಸ್ಥಾನಕ್ಕೆ ಅದರದ್ದೇ ಆದ ಒಂದು ಇತಿಹಾಸ ಕೂಡ ಇದೆ. ಹಾಗೆ ನಾವಿಲ್ಲಿ ಅದು ಇದು ಮಾತಾಡ್ತಾ ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಡ್ವಿ ಮತ್ತು ಒಂದಷ್ಟು ಫೋಟೋ ಶೂಟ್ನೆಲ್ಲ ಮಾಡ್ಕೊಂಡಿದ್ದಾಯಿತು. ಹೇಗಿದ್ರು ನಮಗೆ ಫೋಟೋಸ್ ಬೇಕಲ್ವ, ಇಷ್ಟೊಂದು ರೆಡಿ ಆದಮೇಲೆ ಮತ್ತೆ ಫೋಟೋಸು, ವೀಡಿಯೋಸು, ಹಾಗೆ ನಾನು ಕೂಡ ಒಂದಷ್ಟು ರೀಲ್ಸು ಇದನ್ನೆಲ್ಲ ಮಾಡಿಸ್ಕೊಂಡು ಮತ್ತೆ ನಾವು ಮೇಲ್ಗಡೆ ಬಂದ್ವಿ. ಅಂದರೆ ದೇವಸ್ಥಾನ ಕೆಳಗಡೆ ಇರುವಂಥದ್ದು ಮತ್ತು ಕಲ್ಯಾಣ ಮಂಟಪ ಅಥವಾ ಮದುವೆ ನಡೀತಾ ಇರೋದು ಮೇಲ್ಗಡೆ, ಅಂದರೆ ಫಸ್ಟ್ ಫ್ಲೋರ್ ಅಂತ ಹೇಳ್ಬೋದು. ಸೊ ಈಗ ಓಡಾಡಿಕೊಂಡು ಎಲ್ಲ ಬಂದಿದ್ದಾಯಿತು. ಹಾಗೆ ಅಮ್ಮಂಗೆ ಕೂಡ ಒಂದು ಐದು ನಿಮಿಷ ರಿಲ್ಯಾಕ್ಸ್ ಟೈಮ್ ಸಿಕ್ಕಿತ್ತು. ಅವರು ಬಂದು ನಮ್ಮ ಹತ್ರ ಮಾತಾಡ್ತಿದ್ದಾರೆ. ಅಮ್ಮಂಗಂತೂ ಫುಲ್ಲು ಬ್ಯುಸಿ ಆಗಿತ್ತು ಈ ಒಂದು ಮದುವೆಯಲ್ಲಿ. ಪ್ರತಿ ಒಂದಕ್ಕೂ ಅವರೇ ಮುಂದೆ ಇದ್ದಿದ್ರು ಮತ್ತು ಎಲ್ಲರೂ ಕೂಡ ಅಮ್ಮನ್ನೇ ಕರೀತಾ ಇದ್ದಿದ್ರು. ಸೊ ಈಗ ನೆಕ್ಸ್ಟು ಇದು ಲಾಜ ಹೋಮ ನಡೀತಾ ಇದೆ ಅಂತ ಅಂದ್ಕೊಳ್ತೀನಿ. ಇನ್ನೇನು ಊಟದ ಟೈಮು ಆಗ್ತಾ ಇತ್ತು, ಎಲ್ಲ ಶಾಸ್ತ್ರಗಳು ಮುಗಿತಾ ಬಂತು. ನೋಡಿ, ಇದು ಇದನ್ನೇ ನಾನು ಹೇಳಿದ್ದು, ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ಅಂಥೇಳಿ. ಸುಮ್ಮನೆ ಒಂದೆರಡು ಕ್ಲಿಪ್ಪಿಂಗ್ಸು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅಂದರೆ ಒಂದು ಮೆಮೊರಿಗಿರುತ್ತಲ್ವ, ಹಾಗಾಗಿ ಈ ಒಂದು ಮದುವೆ ವಿಡಿಯೋಲಿ ಇದನ್ನು ಕೂಡ ನಾನು ಸೇರಿಸಿರ್ತೀನಿ. ಹಾಗೆ ನೋಡಿ, ನನ್ನ ಮಗಳನ್ನು ಕರ್ಕೊಂಡು ರೀಲ್ಸ್ ಮಾಡೋಣ ಬಾ ಪುಟ್ಟು ಅಂತ ಹೇಳಿದ್ರೆ ಅವಳಿಗೆ ಯಾಕೋ ಅಷ್ಟೊಂದು ಮೂಡೇ ಇರಲಿಲ್ಲ. ಅದು ಕೂಡ ಅಪ್ಪ ಬಂದಿದ್ರಲ್ವ, ಹಾಗಾಗಿ ಅಪ್ಪನೇ ಅವಳನ್ನು ಎತ್ಕೊಂಡಿರಬೇಕು. ಅಂದರೆ ಅಪ್ಪನ ಕಂಡ್ರೆ ಸುಮಾರು ಒಂದು ತಿಂಗಳೇ ಆಗಿತ್ತು. ಯಾಕಂದರೆ ನಾವು ದಾಂಡೇಲಿಯಿಂದ ಸೀದಾ ಇಲ್ಲಿಗೆ ಬಂದಿದ್ವಲ್ಲ, ಹಾಗಾಗಿ ಹಾಗಾಗಿ ಅಪ್ಪನ ನೋಡಿದ್ದೆ ಅಪ್ಪನೇ ಎತ್ಕೊಂಡಿರಬೇಕು ಅಂತ ಹೇಳ್ತಾ ಇದ್ಲು. ಹಾಗೆ ನೋಡಿ, ಫೈನಲಿ ಇವರಿಬ್ಬರು ಪೋಸ್ ಎಲ್ಲ ಕೊಟ್ಟರು. ಈಗ ಊಟದ ಸಮಯ, ಎಲ್ರಿಗೂ ಹೊಟ್ಟೆ ಚುರುಗುಡ್ತಾ ಇತ್ತು. ಸೊ ಒಳ್ಳೆ ಬ್ಯಾಟಿಂಗನ್ನು ಮಾಡಿದ್ದಾಯಿತು. ಅಪರೂಪಕ್ಕೆ ಈ ಥರ ಏನಾದ್ರು ಮದುವೆಗಳಲ್ಲಿ ಎಲ್ಲ ರಿಲೇಟಿವ್ಸು ಎಲ್ಲ ಸಿಗ್ತಾರೆ ಅಲ್ವಾ, ಸೊ ಒಂಥರ ಖುಷಿ. ಸುಮ್ಮ ಸುಮ್ಮನೆ ಈಗಂತೂ ಯಾರ ಮನೆಗೂ ಯಾರೂ ಹೋಗೋದೇ ಇರೋದಿಲ್ಲ, ಏನಾದರೂ ಇವೆಂಟ್ ಇದ್ದರೆ ಮಾತ್ರ. ಈಗ ಊಟ ಎಲ್ಲ ಆಗಿ ಆರಾಮಾಗಿ ಕೂತ್ಕೊಂಡು ಅದು ಇದು ಮಾತಾಡ್ತಾ ಇದ್ವಿ. ಹಾಗೆ ಬಂದವ್ರನ್ನೂ ಎಲ್ಲ ಒಂದ್ಸಲ ಆರಾಮಾಗಿ ಮಾತಾಡ್ಸ್ಕೊಂಡಿದ್ದಾಯಿತು. ಮತ್ತು ಇವಾಗ ನಾವು ಡ್ರೆಸ್ ಚೇಂಜ್ ಮಾಡಿದ್ವಿ. ಇಷ್ಟೊತ್ತಿಗಾಗಲೇ ಕಾಫಿ ಟೀ ಟೈಮ್ ಕೂಡ ಆಯಿತು. ಹಾಗೆ ಇವಾಗ ವರನ ಮನೆಗೆ ಹೋಗೋದಿತ್ತು, ವಧು ಪ್ರವೇಶ ನಡೆಯೋದಿದೆಯಲ್ಲ, ಹಾಗಾಗಿ ಎಲ್ಲರೂ ಮತ್ತೆ ತಯಾರಾದ್ವಿ.
ಸೊ ಇವತ್ತಿನ ಒಂದು ವಧು ಪ್ರವೇಶವನ್ನು ಮುಗಿಸಿದಾದ ನಂತರ ಎಲ್ಲರೂ ಕೂಡ ಅವರವರ ಮನೆಗೆ ಹೋಗೋರಿದ್ದೀವಿ. ಆಲ್ಮೋಸ್ಟು ಅದೊಂದು ಮುಗಿಸಿದ್ರೆ ಮದುವೆ ಮುಗ್ದ ಹಾಗೇನೆ. ಇದಾದಮೇಲೆ ಮೇ ಎರಡನೇ ತಾರೀಕಲ್ಲಿ ಒಂದು ನೆಂಟ್ರೂಟ ಕೂಡ ಇದೆ, ಅದನ್ನೊಂದು ಮುಗಿಸ್ಬಿಟ್ರೆ ಸೊ ಈ ಕಂಪ್ಲೀಟ್ ಮದುವೆ ಫಿನಿಶ್ ಆಗುತ್ತೆ.
ನೋಡಿ, ಇಲ್ಲಿ ಇಷ್ಟು ದೊಡ್ಡ ಕಲ್ಯಾಣಿ ಇದೆ, ಹೋಗ್ಬೋದು. ಆಯ್ತು, ನಾವೀಗ ಇಟ್ಟಿಗೆ ಟೆಂಪಲಿಂದ ಹೊರಟ್ವಿ. ನೆಕ್ಸ್ಟು ಅಲ್ಲಿ ಹುಡುಗನ ಮನೆಯಲ್ಲಿ ವಧು ಪ್ರವೇಶ ಇದೆ, ಸೊ ಅದಕ್ಕೆ ಹೋಗಬೇಕು. ಓಕೆ, ಎಲ್ಲರೂ ಕರೀತಾ ಇದ್ದಾರೆ, ಹೊರಟ್ವಿ.
ಸೊ ಇಲ್ಲಿ ಇಟಗಿ ದೇವಸ್ಥಾನದಿಂದ ಹುಡುಗನ ಮನೆಗೆ ಸುಮಾರು ಒಂದು ಇಪ್ಪತ್ತು ನಿಮಿಷದ ದಾರಿ ಆಗುತ್ತೆ. ಹಾಗಾಗಿ ಇವಾಗ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಅಲ್ಲೇ ರಾತ್ರಿ ಊಟ ಮುಗಿಸ್ಕೊಂಡು ನಮ್ಮ ಮನೆಗೆ ನಾವು ಹೊರಡೋರಿದ್ವಿ. ಹೋಗೋ ದಾರಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಫುಲ್ ನೇಚರ್ ಮಧ್ಯೆ. ಇಲ್ಲಿ ಹಳ್ಳಿ ಕಡೆ ಬಂದರೆ ಎಲ್ಲ ಕಡೆನೂ ಸಾಮಾನ್ಯ ಇದೇ ರೀತಿಯಾಗಿ ಇರುತ್ತೆ. ಹಾಗೆ ಇಲ್ಲೂ ಕೂಡ ಗ್ರಾಮ ದೇವತೆ ಇತ್ತು ಅನಿಸುತ್ತೆ, ಅಲ್ಲಿ ಕೂಡ ತೆಂಗಿನಕಾಯಿಯನ್ನು ಒಡೆದಿದ್ದಾಯಿತು. ನೆಕ್ಸ್ಟ್ ಈಗ ನೆಕ್ ಮುಂದೆ ಪ್ರಯಾಣವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಸಂಜೆ ಕೂಡ ಸೂರ್ಯ ಮುಳುಗ್ತಾ ಇದ್ದಾನೆ ನೋಡಿ, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂದರೆ ಆಗ್ತಾನೇ ಇರಲಿಲ್ಲ. ಅಂತೂ ಫೈನಲಿ ಅವರ ಊರಿಗೆ ರೀಚ್ ಆಗಿದ್ದಾಯಿತು. ಈಗ ಹುಡುಗನ ಕಡೆಯವರು ನಮ್ಮನ್ನು ಎದುರುಗೊಳ್ಳುವಂಥ ಶಾಸ್ತ್ರವನ್ನು ಮಾಡ್ತಾರೆ.
ಈ ಸಂಜೆ ಹಂಗ ಈ ಕಡೆ ಬಂದ್ಕೊಳ್ಳಿ ನೋಡಿ, ಈ ಕಡೆ ಬಂದ್ಕೊಳ್ಳಿ. ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಶ್ರೀ ಗೋವಿಂದಾಯ ನಮೋ ನಮಃ.
ನೀ ಸದಾ ಮಾಧವ ನೀ ಸದಾ ಮಾಧವ ಸುಸ್ವಾಗತ ಸ್ವಾಗತ ಸ್ವಾಗತ ಸುಸ್ವಾಗತ. ನಿಮ್ಮ ಬರುವೆ ಮಗೆ ಸುರಲೋಕವ ತೆರಳಿದೆ, ನಮ್ಮ ಹೃದಯ ಮಂದಿರವು ಮಧುರ ಕಂಪು ಬೀರಿ ಮನದಿ ಕರೆಯುವೆವು ಈ ಸಮಾರಂಭ. ಸ್ವಾಗತ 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 ಸ್ವಾಗತ. ನೀ ಸದಾ ಮಾಧವ
ಯಶ್ಚ ವೇದವಿದ್ಯೋ ವಿಶೇಷತಃ ಪುರಾಣಶಾಸ್ತ್ರವಿದ್ಭ್ಯಶ್ಚ ಸರ್ವೇಭ್ಯೋ ವೈ ನಮೋ ನಮಃ. ಪುತ್ರೋತ್ಸವೇ ಮೌಂಜಿಬಂಧೆ ಕನ್ಯಾಯಾ ಪ್ರಥಮಾಭ್ಯವೇ ವಿವಾಹೇ ಯಜ್ಞ ಸಮಯೇ ವಿಘ್ನಂ ಪಂಚ ಸುಸ್ಮೃತಂ.
ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ ಪರ್ವತ ರಾಜ ಸಭೆಯ ಪೂಜೆಯ ಮಾಡಿದ ವಿಭವಾದಿ ವಿಭೂದರ ಸಭೆಯೋಡು ಕೂಡ್ರಿಸಿ ಶುಭ ಕಾರ್ಯಾರಂಭದಿ ಅಭಿನಮಿಸುತ್ತಲಾಗ ಸಭೆಯ ಪೂಜೆಯ ಮಾಡಿ.
ಈಗ ಹೊಸ್ತಿಲು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇದಾದಮೇಲೆ ಅಲ್ಲಿ ಕಾಣ್ತಿರುವಂಥ ಸಿದ್ದೆಯನ್ನು ಒದ್ಬಿಟ್ಟು ವಧು ಮನೆ ಪ್ರವೇಶವನ್ನು ಮಾಡಬೇಕು. ಹಾಗೆ ತನ್ನ ಮಡಿಲಲ್ಲಿ ಇರುವಂಥ ಅಕ್ಕಿಯನ್ನು ಮನೆ ತುಂಬ ಬೀರ್ಬಿಟ್ಟು ಎಲ್ಲವೂ ಅಕ್ಷಯ ಆಗಲಿ ಅಂತ ಕೇಳ್ಕೊಳ್ಬೇಕು. ಹಾಗೆ ದೇವರಿಗೆ ನಮಸ್ಕಾರ ಮಾಡಬೇಕು. ಇದು ಪದ್ಧತಿ. ಸ್ವಲ್ಪ ಹೊತ್ತು ಹೊರಗೆ ಬಂದು ನೋಡ್ತಾ ಇದ್ವಿ. ನೋಡಿ, ಇಲ್ಲಿ ಲೈಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು, ತುಂಬಾ ಚೆನ್ನಾಗಾಯಿತು. ಈಗ ಹೆಣ್ಣೊಪ್ಸುವ ಶಾಸ್ತ್ರ ನಡೀತಾ ಇದೆ.
ಮಂಟಪದಲ್ಲಿ ವಧುವಿನ ತಂದೆ ತಾಯಿಗಳು ಹೇಳುವಂತಹ ಮಾತು ಅಂದರೆ ಮಂತ್ರಸಾಕ್ಷಿಯಾಗಿ, ಅಗ್ನಿ ಸಾಕ್ಷಿಯಾಗಿ ಮತ್ತು ಸಭಾ ಸಾಕ್ಷಿಯಾಗಿ ನಮ್ಮ ಮಗಳನ್ನ ಧಾರೆ ಎರೆದು ಕೊಡುತ್ತೇನೆ ಎನ್ನುವುದಾಗಿ. ಹಾಗೆಯೇ ಇವತ್ತಿನ ಒಂದು ಶುಭ ಮುಹೂರ್ತದಲ್ಲಿ ಮಂತ್ರಸಾಕ್ಷಿಯಾಗಿ ಶ್ರೀ ರಾಮೇಶ್ವರನ ಸನ್ನಿಧಾನದಲ್ಲಿ ತಮ್ಮ ಮಗಳನ್ನ ಧಾರೆ ಎರೆದು ಕೊಟ್ಟಂತಹ ವಧುವಿನ ತಂದೆ ತಾಯಿಗಳು ಅಗ್ನಿಸಾಕ್ಷಿಯಾಗಿ ಲಾಜಾಹೋಮದಲ್ಲಿ ಧಾರೆ ಎರೆದುಕೊಟ್ಟು ಪ್ರಸ್ತುತ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಸಭ್ಯ ಸಭಾಸದರು, ಗ್ರಾಮಸ್ಥರು, ಬಂಧುಗಳು, ಇಷ್ಟಮಿತ್ರರು ಇವರೆಲ್ಲರ ಸಮ್ಮುಖದಲ್ಲಿ.
ಹೆಣ್ಣು ಒಪ್ಪಿಸುವಂಥ ಶಾಸ್ತ್ರ ಮುಗ್ದಾದ್ಮೇಲೆ ನಾವೆಲ್ಲರೂ ಊಟ ಮಾಡಿಕೊಂಡು ನಮ್ಮ ನಮ್ಮ ಮನೆ ಕಡೆಗೆ ಹೊರಟ್ವಿ. ಸೊ ಇವತ್ತಿನ ಒಂದು vlog ಕಂಪ್ಲೀಟ್ ಮದುವೆ ದಿನ ಏನೆಲ್ಲ ಆಯಿತು ಅನ್ನೋದನ್ನು ಕವರ್ ಮಾಡಿದ್ದೀನಿ. ನೆಕ್ಸ್ಟು ನೆಂಟ್ರೂಟದ ವ್ಲಾಗನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you thank you for watching. Bye.